ಇನ್ನು ಸಾಮಾನ್ಯವಾಗಿ ಆನೆಗಳಿಗೆ ಅಂತ ಅದರದ್ದೇ ಆದಂಥ ಒಂದು ಭಾಷೆ, ಅಂದರೆ ಬೆಂಗಾಲಿ ಮತ್ತು ಹಿಂದಿ ಇದೆಲ್ಲವನ್ನು ಮಿಕ್ಸ್ ಮಾಡಿ ಆನೆಗಳಿಗೆ ಪ್ರತಿಯೊಂದು ಸಾಕಾನೆಗಳ ಶಿಬಿರಕ್ಕೆ ಹೋದರೆ ಆ ಮಾವುತ ಕಾವಡಿಗಳು ಅವರ ಒಂದು ಸೀನಿಯರ್ಸಿಂದ ಕಲ್ತಿರ್ತಾರೆ. ಸೊ ಸಾಮಾನ್ಯ ನೀವು ಕೂಡ ಅರ್ಜುನನ್ನ ಸೀನಿಯರ್ I think Masti ಅವರು ಇದ್ರು ಅನ್ಸುತ್ತೆ ಅಲ್ವಾ? ಅರ್ಜುನ್ ಮುಂಚೆ ನೋಡ್ಕೋತಾ ಇದ್ದಿದ್ದು ಮುಂಚೆ ಯಾರು
ಎಲ್ಲ ಅವರು ಅದಕ್ಕಿಂತ ಮುಂಚೆ arjuna ನೋಡ್ಕೋತಿದ್ದು ಸಣ್ಣಪ್ಪ ಅಂತೇಳಿ, ಮೀಶೆ, ಅವ್ರ ಹೆಸರು ಮೀಶೆ ಅಂತ ಕರಿತಿದ್ರು.
ಹಾಂ ಹಾಂ ಓಕೆ ಓಕೆ ಹಾಂ ಕರೆಕ್ಟು, ಸಣ್ಣಪ್ಪ ಅವರು.
ಅವ್ರು ಆ ಕ್ವಾರ್ಟರ್ಸ್ಲಿದ್ದರು. ಅವರಾದಮೇಲೆ ಕೂಸ ಅಂತ ಬಂದರು ಮಾವುತರು.
ಹ್ಞೂ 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 ಹ್ಞೂ
ಕೂಸ ಅವರು ಹೋದ್ಮೇಲೆ ದೊಡ್ಡ ಮಾಸ್ತಿ, ದೊಡ್ಡ ಮಾಸ್ತಿ ಆದಮೇಲೆ ನಾನು.
ಹ್ಞೂ ಹ್ಞೂ
ಅದಕ್ಕೆ 4 ಜನ ಮಾವುತರುಗಳು.
ಹ್ಞೂ
ತುಂಬ ಕಬಡ್ಡಿಗಳು ಮಾತ್ರ ತುಂಬ ಲೆಕ್ಕಕ್ಕಿಲ್ಲ ಮೇಡಮ್.
ಹಾಂ
ಸುಮಾರು ಒಂದು 10-15 ಜನನೇ ಇದ್ದಾರೆ, 10-15 ಅದಕ್ಕೆ ಕಬಡ್ಡಿಗಳು.
ಓಕೆ ಓಕೆ ಹ್ಞೂ.
ಅಂದರೆ ಮಾವುತರು ಮಾತ್ರ 4 ಜನ.
ಈ 4 ಮಾವುತರಲ್ಲಿ ಅಂದರೆ ನೀವು ನಾಲ್ಕನೇವರು, ಈ 3 ಜನ ಮಾವುತರು ಹೇಳ್ಕೊಟ್ಟಿರ್ತಾ ಇದ್ದಂಥ ಭಾಷೆ ಹೊರತಾಗಿ ನೀವು ಅದಕ್ಕೆ ಕನ್ನಡನ ಅಭ್ಯಾಸ ಮಾಡಿಸ್ತೀರಾ?
ನಾನು ಸ್ವತಃ ಮಾಡಿದ್ದು ಮೇಡಮ್ ಅದು ಕನ್ನಡ.
ಅದೇ ಅದೇ ಈ ಕನ್ನಡನ ಅಭ್ಯಾಸ ಯಾಕೆ ಫಸ್ಟ್ ಆಫ್ ಆಲ್ ಏನಕ್ಕೆ ಮೊದಲಾಗಿ ನೀವು ಕನ್ನಡನ ಅಭ್ಯಾಸ ಮಾಡಿಸ್ಬೇಕು ಅಂತ ನಿಮ್ಗೆ ಅನ್ನಿಸ್ತು, ಮತ್ತು ಕನ್ನಡನ ಅದಕ್ಕೆ ಯಾವ ರೀತಿ ಕಲಿಸ್ಕೊಟ್ರಿ?
ಯಾಕಂದ್ರೆ
ಯಾಕಂದರೆ ಅದಕ್ಕೆ ಆಲ್ರೆಡಿ ಒಂದು ಭಾಷೆ ಅಭ್ಯಾಸ ಆಗ್ಬಿಟ್ಟಿರುತ್ತೆ, ಹೊಸದಾಗಿ ಮತ್ತೊಂದು ಭಾಷೆನ ನೀವು ಅದಕ್ಕೆ ಅಭ್ಯಾಸ ಮಾಡಿಸ್ಬೇಕಾಗಿರುತ್ತೆ. ಸೊ ಹೆಂಗೆ ಅಭ್ಯಾಸ ಮಾಡಿಸಿದ್ರಿ?
ಅದು ಕರ್ನಾಟಕದಾನೆ ಮೇಡಮ್, ಅದು ಕನ್ನಡದಲ್ಲೇ ಬದುಕಬೇಕು, ಕನ್ನಡದನೇ ಕಂದ ಅಂತ ನಾನು ಮೊದಲು ನಾನೇ ಇಟ್ಟಿದ್ದ ಹೆಸರು ಮೇಡಮ್ ಅದನ್ನ, ಕನ್ನಡದ ಕಂದ ಅಂತೇಳಿ.
ಹೌದು ಹೌದು ಹೌದು. ಹ್ಞೂ
ಎಲ್ಲ ಬೆಂಗಾಲಿ, ಉರ್ದು ಮತ್ತು ನಮ್ಮ ಟ್ರೈಬಲ್ ಭಾಷೆ ಇವೆಲ್ಲ ಮಾತಾಡೋದಲ್ಲಿತ್ತು.
ಹ್ಞೂ
ನಾನು ಕನ್ನಡಕ್ಕೆ ಇದು ಮಾಡಬಾರ್ದು, ಅದಕ್ಕೆ ಕನ್ನಡಕ್ಕೆ ಟ್ರೈನಿಂಗ್ ಕೊಡಬಾರ್ದು ಅಂತೇಳಿ ಮಾತಾಡ್ತಾ ಮಾತಾಡ್ತಾ ಅದ್ರ ಜೊತೆಲಿ ಅಂದರೆ ಅದು ಹಿಂಸೆ ಮಾಡಿ ಅದಕ್ಕೆ ಟ್ರೈನಿಂಗ್ ಮಾಡಿದಲ್ಲ.
ಹ್ಞೂ
ನಾನು ಮಾತಾಡ್ತಾ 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 ಅದೇ ಕಲ್ತ್ಕೊಂಡಿದ್ದು.
ಹ್ಞೂ
ಕಲೀತು. ಮಲ್ಕೊಂಡ್ರೆ ಮಲ್ಕೋತಿದ್ದ. ನಾವು ಬೈಟ್ ಅಂತ ಹೇಳ್ತೀವಿ ಮಲ್ಕೊಳ್ಳೋಕ್ಕೆ, ಕೂತ್ಕೊಳ್ಳೋಕ್ಕೆ ಬೈಟು, ಆ ಕಡೆ ಫುಲ್ ಮಲ್ಕೊಳ್ಳೋಕ್ಕೆ ತೀರ ಅಂತ ಹೇಳ್ತೀವಿ.
ಹ್ಞೂ ಹೌದು. ಹ್ಞೂ ಹ್ಞೂ
ನಂಗಲ್ಲ, ಕೂತ್ಕೋ ಮಲ್ಕೋ, ಕೂತ್ಕೊಂಡ್ರೆ ಕೂತ್ಕೋತಿದ್ದ, ಮಲ್ಕೊಂಡ್ರೆ ಮಲ್ಕೋತಿದ್ದ.
ಹ್ಞೂ
ಕೈ ಎತ್ತು ರಾಜ ಅಂದ್ರೆ ಸಾಕು, ಕೈ ಎತ್ತಿದ್ದ.
ಹ್ಞೂ ಹ್ಞೂ
ಅಷ್ಟು ಒಳ್ಳೆ ಆನೆ ಮೇಡಮ್. ಕಾಲು ಎತ್ತಂದ್ರೆ ಯಾವುದನ್ನು ಈಗ ನಮ್ಮ ಇಲ್ಲಿ ಇರೋ ಆನೆಗಳಲ್ಲಿ ತೋಲು ಅಂತ ಹೇಳ್ತೀವಿ.
ಹ್ಞೂ
ತೋಲು ಅಂತ ಅಂದ ತಕ್ಷಣ ಕಾಲು ಎತ್ತದೆ ಮೇಲ್ಗಡೆ.
ಹ್ಞೂ
ನಾನು ತೋಲು ಅದೆಲ್ಲ ಇಲ್ಲ, ಕಾಲೆತ್ತು ರಾಜ ಅಂತ ಅಷ್ಟೇ.
ಹ್ಞೂ.
ಕಾಲು ಎತ್ತು ಕೊಡ್ತಿದ್ದ, ಮೇಲೆ ಕೂತ್ಕೋತಿದ್ದ.
ಎಷ್ಟು ಸಮಯ ತಗೊಂಡ ಈ ಭಾಷೆನ ಅವನು ಅಭ್ಯಾಸ ಮಾಡಿಕೊಂಡು ಮತ್ತೆ ನೀವು ಹೇಳಿದ ತಕ್ಷಣ ಅದನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ?
ನಾನು 2015-16ರಿಂದ ಮೇಡಮ್ ಅದಕ್ಕೆ ಹೋಗಿದ್ದು ಮಾವುತನಾಗಿ.
ಹ್ಞೂ
ಮಾವುತನಾಗಿ ಹೋದಾಗ ನನಗೆ ಅನಿಸಿದದು ಮಾಡಬೇಕು ಅಂದರೆ ಸುಮಾರು ಏನಿಲ್ಲ, ಒಂದು 3-4 ತಿಂಗಳು, 3 ತಿಂಗಳು ಇಲ್ಲ ಮೇಡಮ್, ತುಂಬ ಹತ್ರನೇ ತೊಗೊಂಡ.
ಹ್ಞೂ ಹ್ಞೂ
ಅಂದರೆ ಮೊದಲೇ ಪಳಗಿದಾನೆ ಅಲ್ಲ, ತುಂಬ ಜನ ಮಾವುತರುಗಳದರಲ್ಲಿ ಒಂದು ಒಳ್ಳೆಯ ತುಂಬ ಸ್ಪೀಡ್ ಮೇಡಮ್. ಅವನು ಫೈಟಲ್ಲಿ ಭಯಂಕರ ಕಿಂಗ್ ಇದ್ದಿದ್ದು. ಅವತ್ತೇನಾಯ್ತು ಅಂತ ಗೊತ್ತಿಲ್ಲ, ಆದರೂ ಎಷ್ಟೋ ಜನ ಮಾಡಿದ್ದು ಕೆಲಸನ ಅಂದರೆ ಮಾಡಿ ಬಿಟ್ಟು ಹೋಗಿದ್ದಾನೆ, ನಾನು ಮಾಡಿದ್ದು.
ಹ್ಞೂ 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 ಹ್ಞೂ.
ಬೇರೆ ಮಾವುತರುಗಳು ಮಾಡಿದ್ರಲ್ಲ, ಅವ್ರ ಆಶೀರ್ವಾದದಿಂದ ಅಷ್ಟು ದಿನ ಮಾಡಿದೆ.
ಓಕೆ, ಈಗ ಈ 3 ಮಾವುತರು ಕಲಿಸಿದ ಎಷ್ಟೋ ವಿಚಾರಗಳಲ್ಲದೆ ಅರ್ಜುನನಿಗೆ ನೀವು ಅಡಿಷ್ನಲಿ ಕಲಿಸಿದಂಥ ವಿಚಾರಗಳು, ಅವನು ಕಲ್ತಿದ್ದಂಥದ್ದು, ತುಂಬ ಉತ್ಸುಕನಾಗಿ ಕಲ್ತಿದ್ದಂಥದ್ದು ಏನೇನು? ಆಗಲೂ ಕೂಡ ಕಾರ್ಯಾಚರಣೆಗೆಲ್ಲ ಹೋಗ್ತಿದ್ನ ಅವನು?
ಹೌದು ಮೇಡಮ್, ಆವಾಗಲೂ ಅಷ್ಟೇ.
ಆವಾಗಲೂ ಹೋಗ್ತಾ ಇದ್ದ.
ಆವಾಗಂದರೆ ಮೊದಲು ಇಬ್ಬರು ಮಾತ್ರ ಇದ್ರಲ್ಲ, ಆ ಟೈಮಲ್ಲೆಲ್ಲ ಅದು ಲಾರಿ ಹತ್ತಾ ಇರಲಿಲ್ಲ. ಅದು ಯಾರು ಸಣ್ಣಪ್ಪ ಮತ್ತು ಕೂಶ ಇರ್ಬೇಕಾದ್ರೆ ಲಾರಿ ಹತ್ತಾ ಇರಲಿಲ್ಲ. ದೊಡ್ಡ ಮಾಸ್ತರ್ ಬಂದಾಗ ಲಾರಿ ಹತ್ತಕ್ಕೆ ಸ್ಟಾರ್ಟ್ ಆಯಿತು. ಅವರು ಲಾರಿ ಹತ್ತಕ್ಕೆ ಟ್ರೈನಿಂಗ್ ಕೊಟ್ಟರು ಅದಕ್ಕೆ ಅರ್ಜುನನಿಗೆ. ಅವರು ಲಾರಿ ಹತ್ತೋದು ಮೊದಲೆಲ್ಲ ಇಲ್ಲಿಂದ ಹಾಸನಕ್ಕೆ, ದುಬಾರೆಗೆ, ಕುಶಾಲನಗರಕ್ಕೆ ಎಲ್ಲ ಕಡೆ ನಡ್ಕೊಂಡೇ ಹೋಗ್ತಿದ್ದವನು.
ಹ್ಮ್
ಯಾವುದೇ ಕಾರ್ಯಾಚರಣೆಗೆ ನಡ್ಕೊಂಡೇ ಹೋಗ್ತಿದ್ವು.
ಹ್ಮ್
ನಡ್ಕೊಂಡು ಹೋಗಿದ್ರು ಕೂಡ ಫೈಟ್ ಮಾಡ್ತಿದ್ದವನು.
ಹ್ಮ್ ಹ್ಮ್ ಹ್ಮ್
ಆವಾಗ ಅವನೇ ಕಿಂಗು. ಅಂದರೆ ಅವಾಗೆಲ್ಲ ಬೆಳಕಿಗಿಲ್ಲ ಮೇಡಮ್, ಯಾಕಂದರೆ ಆವಾಗ ಈ ಥರ ಕ್ಯಾಮ್ರಾ ಇರಲಿಲ್ಲ, ಮೀಡಿಯಾ ಯಾವುದೂ ಇರಲಿಲ್ಲ, ಮೊಬೈಲ್ಗಳು ತುಂಬ ಕಡಿಮೆ ಆ ಟೈಮಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಆವಾಗೆಲ್ಲ ಸಣ್ಣ ಪುಟ್ಟ ಮೊಬೈಲ್ಗಳು ಇರ್ತಿತ್ತು. ಆವಾಗ ಆ ಥರ ಇದ್ದಿದ್ರೆ arjuna full famous ಇರೋನು ಮೇಡಮ್, ಕರ್ನಾಟಕದಲ್ಲೇ ಫೇಮಸ್ ಇರೋನು.
ಇಲ್ಲ, ಇವತ್ತಿಗೂ ಕೂಡ ಅವನ ಫೇಮಸ್ಸು ಅಥವಾ ಅವನ ಮೇಲಿರೋ ಪ್ರೀತಿ ಅಂತೂ ಕಮ್ಮಿ ಇಲ್ಲ. ಬಹುಶಃ ನೀವು ಇಲ್ಲಿರೋದ್ರಿಂದ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಇಲ್ವೇನೋ. ಅದರದ್ದು ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅಂತಂದರೆ ಅದನ್ನು ನಾನು ಕೂಡ ಹೇಳಲಿಕ್ಕಾಗಲ್ಲ. ಬಹುಶಃ ಅಪ್ಪು ಸರ್ ನಿಧನದ ನಂತರ, ಅಪ್ಪು ಸರ್ ಎಲ್ಲಿ ಬಿಟ್ಟು ಹೋದ್ರು ನಮ್ಮನ್ನು ಅಂತಾಯಿತು, ಅದಾದಮೇಲೆ ಮತ್ತೊಂದು ವ್ಯಕ್ತಿಗೆ ಇಷ್ಟು ಜನ ಒಂದು ಪ್ರೀತಿನ ತೋರಿಸಿರೋದಾಗಿರ್ಬೋದು, ಅಥವಾ ಮತ್ತೊಂದು ಒಂದು ವ್ಯಕ್ತಿನ ಇಷ್ಟು ಮಟ್ಟಿಗೆ ಜನ ತುಂಬ ಆಳದಿಂದ ಅದನ್ನು ನೋಡಿರೋದಂದರೆ ಅದು ನನ್ನ ಪ್ರಕಾರ arjuna ಅಂತ ನಾನು ಭಾವಿಸ್ತೀನಿ. ಇನ್ನು ನೀವು ಹೇಳ್ತಾ ಇದ್ರಿ 2015-16 ಸುಮಾರಲ್ಲಿ ನೀವು ಅರ್ಜುನನ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರಿ ಅಂತ. ಅಲ್ಲಿಂದ ಏನು ಕಡೆಯ ಕಾರ್ಯಾಚರಣೆ ಇದೆ, ಸರಿ ಸುಮಾರು ಎಷ್ಟು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೀರಿ?
ತುಂಬಾ ಮಾಡಿದ್ದೀನಿ ಮೇಡಮ್, ಅದು ಕೌಂಟಿಂಗ್ ಇಲ್ಲ.
ಹ್ಞೂ
ತುಂಬಾ ಹುಲಿನ ಕಾರ್ಯಾಚರಣೆ ಮಾಡಿದ್ದೀನಿ ಈ ಅರ್ಜುನದಲ್ಲೇ, ಆನೆನೂ ಹಿಡಿದಿದ್ದೀನಿ, ಎಲ್ಲ ಥರ ಕಾರ್ಯಾಚರಣೆ ಮಾಡಿದ್ದೀನಿ ಮೇಡಮ್.
ಹ್ಞೂ ಹೆಂಗಿರ್ತಿದ್ದ ಹಾಗೆಲ್ಲ, ಯಾವ ಥರ ಇರ್ತಿತ್ತು? ಸಾಮಾನ್ಯವಾಗಿ ಹೋದಂಥ ಅಷ್ಟು ಕಾರ್ಯಾಚರಣೆಗಳು ಸಕ್ಸಸ್ ಆಗೇ ಬರ್ತಿದ್ವಾ ಅಥವಾ ಕೆಲವು ಸಲ
ಎಲ್ಲ ಸಕ್ಸಸ್ ಮೇಡಮ್, ಎಲ್ಲ ಸಕ್ಸಸ್. ಇದೊಂದೇ ಫೇಲ್ಯೂರ್ ಅಂದರೆ ನಮ್ಮ mistake.
it was not planned exactly ಏನು ಅಂತ ನಿಮಗೆ ಅದು ಸರಿ ಹೋಗಲಿಲ್ಲ ಅಂತ?
ಹೌದೌದು, ಅಲ್ಲಿ ಯಾರು ಗುರುತಿಸಿ, ಯಾರಾದರೂ ನಮ್ಮ ಸ್ಟಾಫ್ ಹೋಗಿ ಗುರುತಿಸಿ ಇಂಥ ಆನೆ ಇದೆ ಅಂತ ಹೇಳಿದರೆ ನಾವು ಅಲರ್ಟ್ ಆಗ್ತಿದ್ವಿ.
ಹ್ಞೂ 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 ಹ್ಞೂ
ಅಲ್ಲಿ ಅಲರ್ಟ್ ಮಾಡೋಕ್ಕೆ ನಮ್ಗೆ ಯಾರೂ ಇರಲಿಲ್ಲ. ನಾನು, ಡಾಕ್ಟ್ರು ಸರ್, ಗುಂಡಣ್ಣ, ನಮ್ಮ ಹುಡುಗ, ನಾವು ಮಾತ್ರ ಮುಂದೋಗಿದ್ವಿ ಅಷ್ಟೇ. ಅಲ್ಲಿ ಯಾವ ಸ್ಟಾಫ್ನು ಕೂಡ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಟಾಪ್ ಇದ್ದು ಏನಾದರೂ ಅಲ್ಲಿ ಹತ್ತಿ ನೋಡೋ, ಮರ ಹತ್ತಿ ನೋಡೋ ಅನ್ನೋದಕ್ಕೆ ಆ ಮರಗಳೆಲ್ಲ ಚಿಕ್ಕ ಚಿಕ್ಕ ಮರಗಳು, ಯಾರೂ ಕೂಡ ಅಲ್ಲಿಲ್ಲ.
ಹ್ಞೂ
ನಾವುಗಳೇ ಹೋಗಿ ನಾವೇ ಇದು ಮಾಡಿದ್ದದು.
ಸಾಮಾನ್ಯವಾಗಿ ಒಂದು ಕಾರ್ಯಾಚರಣೆ ಅಂತ ಪ್ಲ್ಯಾನ್ ಮಾಡಿದ್ರೆ ಅದು ನಿಮಗೆ ಎಷ್ಟು ಎಷ್ಟು ಮುಂಚೆನೇ ಗೊತ್ತಾಗುತ್ತೆ, ಮತ್ತು ಅದಕ್ಕೆ ನೀವು ಯಾವ ಥರ ತಯಾರಿಗಳನ್ನ ಮಾಡ್ಕೋತೀರಾ ಸರ್?
ಅಲ್ಲಿ ಆನೆ ಇದೆ ಅಂತ ಗೊತ್ತಾದ್ಮೇಲೆ ನಮ್ಮ ಆನೆನ ಅಲರ್ಟ್ ಆಗಿರುತ್ತೆ ಮೇಡಮ್.
ಹ್ಞೂ
ನಮ್ಮ ಆನೆನ ಅಲರ್ಟ್ ಆಗಿರುತ್ತೆ. ಅದು ನಮ್ಮ ಆನೆ ಅಲರ್ಟ್ ಆಗಿ ನಿಂತಿದೆ ಅಲ್ಲಿ, ಅಂದರೆ ಸ್ಮೆಲ್ ತಗೋತಾ ಇದ್ದ ಯಾವ ಆನೆ ಇದೆ.
ಹ್ಞೂ
ಆಮೇಲೆ ಮೊದಲೇ ನಾವು ಹೇಳಿದ, ನಾನೇ ಹೇಳಿದೆ ಮೊದಲು, ಸರ್ ದೊಡ್ಡ ಆನೆ ಮದದ ಆನೆ ಇದೆ ಅಂತ. ಆದರೂ ಪಾಪ ಅವ್ರಿಗೂ ಅಷ್ಟು ಗೊತ್ತಾಗಲಿಲ್ಲ. ಅವ್ರ ಬಗ್ಗೆನೂ ಕೆಟ್ಟದಾಗಿ ಹೇಳಬಾರ್ದು, ಯಾಕಂದರೆ ಹೇಳಿದ್ರೆ ಅದು ಮಿತಿ ಮೀರಿ ಹೋಗಿದ್ದು. ಏನು ಹೇಳಿ ನಾವು ಪ್ರಯತ್ನ.
ಅವರು ತುಂಬ ಹತ್ತರು, ಅವರು ಕೂಡ ತುಂಬ ಕಷ್ಟನೂ ಕೂಡ ಪಟ್ಟಿದ್ದಾರೆ. ಎಲ್ಲರೂ ನಮ್ಮ ಇಲಾಖೆ ಇಡೀ ಮೇಡಮ್, ನಮ್ಮ ಈ ನಾಗರಹೊಳೆ, ನಮ್ಮ ಹುಣಸೂರು ಡಿವಿಷನ್ ಏನಿದೆಯೋ ಅದು ಅವರೆಲ್ಲ ಫುಲ್ಲು ಅವತ್ತು ಎಲ್ಲರ ಮನೆ ಸೂತ್ಕ ಇದ್ದಂಗೆ ಆಗೋಗಿದೆ.
ಇನ್ನು ವಿನೋಣ, ನೀವು ಮುಂಚೆ ಯಾವ ಆನೆನ ನೋಡ್ಕೋತಾ ಇದ್ರಿ ಅರ್ಜುನಂಗಿಂತ ಮುಂಚೆ?
ಅರ್ಜುನನಕ್ಕಿಂತ ಮುಂಚೆ ಲಕ್ಷ್ಮಣ ಅಂತ ಒಂದಿತ್ತು. ಆ ಲಕ್ಷ್ಮಣನ ಆದಮೇಲೆ ಲಕ್ಷ್ಮಣದಲ್ಲಿ ಟೆಂಪ್ರವರಿ ಕೆಲಸ ಮಾಡ್ತದೆ.
ಓಕೆ.
ಆಮೇಲೆ ನಾನು ಪರ್ಮನೆಂಟಾಗಿ 2009ರಲ್ಲಿ ಪರ್ಮನೆಂಟ್ ಆದ ತಕ್ಷಣ ರಮಣಿ ಅಂತ ಒಂದು ಆನೆ ಇತ್ತು, ಅದರಲ್ಲೂ ಕೂಡ ಇದ್ದೆ. ರಮಣಿ ಆದಮೇಲೆ ಇದು ಅರ್ಜುನನೇ.
ಅಂದರೆ ನೀವು ಒಟ್ಟು ಯಾವ ವರ್ಷದಲ್ಲಿ ನಿಮಗೆ ನೀವು ಇದಕ್ಕೆ ಕೆಲಸಕ್ಕೆ ಸೇರ್ಕೊಂಡಿದ್ದು?
2009 ಜುಲೈ 14.
ಓಕೆ. ಅಲ್ಲಿಂದ ನೀವು ಫಸ್ಟು ಆನೆ ಕೆಲಸನೇ ಟ್ರೈನಿಂಗ್ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡಿದ್ದು?
ಇಲ್ಲ, ನನಗೆ ಅದಕ್ಕಿಂತ ಚಿಕ್ಕ ವಯಸ್ಸಿಂದಲೂ ಕೂಡ ಆನೆ ಕೆಲಸ ಗೊತ್ತು. ಚಿಕ್ಕ ವಯಸ್ಸಿಂದ ನಮ್ಮ ತಂದೆನೂ ಕೂಡ ದ್ರೋಣದಲ್ಲಿದ್ದರು. ಆಮೇಲೆ ನಮ್ಮ ತಾತನೂ ಕೂಡ ರಮಣೆಯನಲ್ಲಿದ್ದರು. ನಮ್ಮ ಮುತ್ತಾತನೂ ಕೂಡ ಇದ್ರಲ್ಲಿ ಯಾವುದು ಐರಾವತ ಅದ್ರ ಹೆಸರು, ಅವ್ರು ಅದರಲ್ಲಿದ್ದರು. ಅವ್ರ ತಂದೆನೂ ಕೂಡ ಯಾರು ಹೈದರಾಲಿ ಕಾಲದಿಂದನೂ ಕೆಲಸ ಮಾಡ್ಕೊಂಡು ಬಂದಿದ್ರು. ಅಂದರೆ ನಮ್ಮ ತಲೆ ತಲಾಂತರ ಸುಮಾರು 4-5 ತಲೆಮಾರು ನಮ್ಮ ಆನೆ ಕೆಲಸ ಮಾಡ್ಕೊಂಡಿದ್ರು.
ಬಟ್ ನೀವು ಅಪಾಯಿಂಟ್ ಆದಮೇಲೆ ನೀವು ಕೂಡ ಫಸ್ಟು ಆನೆ ಕೆಲಸನ ಸ್ಟಾರ್ಟ್ ಮಾಡಿದ್ರಿ. ಅಂದರೆ ಬೇರೆ ಯಾವುದು ಡಿಪಾರ್ಟ್ಮೆಂಟಲ್ಲಿ ಬೇರೆ ಯಾವುದು ಆಯ್ಕೆ ಮಾಡ್ಕೊಳ್ಳೋದೆ ಆನೆನ ನೋಡ್ಕೊಳ್ಳುವಂಥ ಕೆಲಸನೇ ಆಯ್ಕೆ ಮಾಡ್ಕೊಂಡು ಹೋದ್ರಿ.
ನನಗೆ ಇಂಟ್ರೆಸ್ಟ್ ಬಂದಿಲ್ಲ ನಮ್ಮ ದ್ರೋಣದಿಂದ.
ಹಾಂ ಹಾಂ.
ತಂದೆ ನಾನು ಚಿಕ್ಕವನಿರ್ಬೇಕಾದ್ರೆ ಅರಮನೆ ಕರ್ಕೊಂಡು ಅಮ್ಮನ್ನೆಲ್ಲ ಬಿಟ್ಟು ಅಮ್ಮನ್ನ, ನಮ್ಮ ಅಣ್ಣನ್ನ, ನನ್ನ ತಮ್ಮನ್ನ ಯಾರೂ ಕರ್ಕೊಂಡು ಹೋಗ್ತಿರ್ಲಿಲ್ಲ. ನಾನು ಒಬ್ಬನ್ನೇ ಕರ್ಕೊಂಡು ಹೋಗ್ತಿದ್ದೆ. ಯಾಕಂದ್ರೆ ನಾನು ಆಟ ಆಡ್ತಿದ್ದೆ, ನಾನು ಸ್ಕೂಲೇ ಬಿಟ್ಟು ಹೋಗ್ಬಿಡ್ತಿದ್ದೆ ಅರಮನೆಗೆ. ಆ ಟೈಮಲ್ಲಿ ಅರಮನೆ ಒಳಗಡೆ ಅರಮನೆಯಲ್ಲಿ ಸ್ನಾನ ಮಾಡಿಸ್ತಾ ಇರಲಿಲ್ಲ, ಕಾರಂಜಿ ಕೆರೆಗೆ ಹೋಗ್ತಿದ್ದವು.
ಹೌದು ಹೌದು.
ಕಾರಂಜಿ ಕೆರೆಯಲ್ಲಿ ಸ್ನಾನ ಮಾಡಿಸ್ತಿದ್ವು. ಈ ಕಡೆ ಹೋಗ್ಬೇಕಾದ್ರೂ ನಾನೇ, ಆ ಕಡೆ ಬರಬೇಕಾದ್ರೂ ನಾನು ತಂದೆ ಜೊತೆ ಒಂಚೂರು ಬಿಟ್ಟಿರ್ತಿರಲಿಲ್ಲ ನಾನು. ಅಲ್ಲಿಂದನೂ ಆಮೇಲೆ ಇನ್ನೊಂದು ಸಲ ಇನ್ಸಿಡೆಂಟ್ ಆಗಿತ್ತಿಲ್ಲೇ, ದ್ರೋಣ ಮೇಲೆ ಕೂತ್ಕೊಂಡು ಹೋಗ್ತಾ ಇದ್ವಿ ನಾನು ಮತ್ತೆ ಕೂಸಣ್ಣ ಅಂತ ಒಬ್ಬ ಡ್ರೈವರ್ ಇದ್ದಾರೆ, ಈಗ ಅವರು ಡ್ರೈವರ್. ಆವಾಗ ನಮ್ಮ ತಂದೆ ಒಟ್ಟಿಗೆ ಕೆಲಸ ಮಾಡ್ತಿದ್ರು ಅವರು. ನಮ್ಮ ತಂದೆ ಕೆಳಗಡೆ ಇದ್ರೆ ಆ ಕಡೆ ಇದನ್ನು ಮದಾನೆ, ಅದನ್ನು ಮದಾನೆ.
ಯಾವುದು?
ಕಾಡಾನೇನು ಮದಾನೆ, ನಮ್ಮನೇನು ಮದಾನೆ.
ಹಾಂ ಹಾಂ. ಓಕೆ.
ಬಂದ್ಬಿಡ್ತು. ಆಮೇಲೆ ನಮ್ಮ ಇಬ್ಬರನ್ನ ಇಳಿಸ್ಬಿಟ್ಟು ನನಗೊಂದು ಎರಡು ಕೊಟ್ಟರು ನಮ್ಮ ತಂದೆ. ಹಿಂಗೆಲ್ಲ ಬರಬೇಡ, ಹಿಂಗೆ ಅಕಸ್ಮಾತ್ ಮೈ ಮೇಲೆ ಬಂದು ಬಿದ್ದರೆ ಏನಾಗುತ್ತೆ, ನೀನು ಕಳ್ಕೊಬೇಕಾಗುತ್ತೆ, ಹಂಗೆ ಹಿಂಗೆ ಅಂತೆಲ್ಲ ಬೈದಿದ್ರು. ಅದು ಇವತ್ತು ನಮ್ಮ ತಂದೆ ಹೇಳ್ತಾರೆ, ಸ್ಟ್ರೋಕ್ ಆಗಿದ್ರು ಕೂಡ ಹೇಳ್ತಾರೆ, ನನ್ನ ಮಗ ಆಗಲೇ ಹಂಗೆ ಆಡ್ತಿದ್ದವನು, ಮತ್ತು ಈಗ ಅವ ಸುಮ್ಮನೆ ಇರ್ತಾನ, ಈಗಲೂ ಬಿಟ್ಟಿರೋದಿಲ್ಲ. ಅದಕ್ಕೆ ನಮ್ಮ ತಂದೆಗೂ ಅವತ್ತು ತಂದೆನೂ ಕೂಡ ಹೇಳೋದು, ಯಾವ ನೆಪ ಹೊಡೆದಿದ್ದು ಅದನ್ನೇ ಹಿಡಿಯೋಕೆ ಕೇಳು, ಅದನ್ನು ಪಳಗ್ಸೋಣ, ನಾವೆಲ್ಲ ಸೇರ್ಕೊಂಡು ಪಳಗ್ಸೋಣ, ತಲೆ ಕೆಡ್ಸ್ಕೊಬೇಡ, ಅದನ್ನು ಪಳಗಿಸಿ ಅದನ್ನು ಇಲಾಖೆಗೆ ಒಂದು ಒಳ್ಳೆ ಆನೆ ಮಾಡಿಕೊಡೋಣ, ಇಲಾಖೆ ಪರವಾಗಿಲ್ಲ ಅರ್ಜುನನ ಹೊಡೆದಿದ್ದಾನೆ ಅಂದರೆ ಅರ್ಜುನ ಹೊಡೆಸ್ಕೋತಿತ್ತಿಲ್ಲ, ಹೊಡೆದಿದ್ದಾನೆ ಅನ್ಕೋಬೇಕಷ್ಟೇ, ಏನೋ ಒಂದು ಮಿಸ್ಟೇಕ್ ಆಗಿ ಆಗಿದೆ ಅದು.